ಎಲ್ಲರಿಗೂ ನಮಸ್ತೆ. Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ದೀಪಾವಳಿ ಹಬ್ಬ ಮತ್ತು ಮನಸ್ಸಿನ ಮೇಲೆ ಬೆಳಕು ಮತ್ತು ಕತ್ತಲಿನ ಪ್ರಭಾವದ ಬಗ್ಗೆ ಮಾತಾಡ್ತಿದ್ದೆ ಹಾಗೂ ಹಬ್ಬದ ಹಿಂದೆ ಇರುವ ಪುರಾಣ ಕಥೆಗಳಿಂದ ನಾವೇನು ಕಲ್ತ್ಕೋಬೋದು ಅನ್ನೋದ್ರ ಬಗ್ಗೆನೂ ವಿವರಣೆ ಕೊಟ್ಟಿದ್ದೆ. ಈ ಪುರಾಣ ಕಥೆಗಳಿಂದ ನಾವು ಬರೀ ಸಾಂಸ್ಕೃತಿಕವಾಗಿ ಅರ್ಥ ಮಾಡ್ಕೊಳ್ಳೋದಲ್ಲ, ಜೊತೆಗೆ ನಮ್ಮಲ್ಲಿ ಮೆಂಟಲ್ ರೆಸಿಲಿಯನ್ಸ್ನ ಬೆಳೆಸ್ಕೊಳ್ಳೋದನ್ನ ಸಹಿತ ನಾವು ಕಲ್ತ್ಕೋಬಹುದು. ಅಂದರೆ ನಮ್ಮಲ್ಲಿರುವ ಒಂದು ಜ್ಞಾನ ನಮ್ಮಲ್ಲಿ ಅರಿವು ಮೂಡಿಸಿದಾಗ ನಮ್ಮಲ್ಲಿ ಭರವಸೆ ಮತ್ತು ಮನಸ್ಥೈರ್ಯ ಉಂಟಾಗುತ್ತೆ. ಈ ಭರವಸೆ ಮತ್ತು ಮನಸ್ಥೈರ್ಯದಿಂದ ನಮ್ಮಲ್ಲಿ ಒಂದು ಛಲ ಬರುತ್ತೆ. ಏನಪ್ಪಾ ಅಂತಂದ್ರೆ, ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸುವಾಗ ಒಂದು ಧೈರ್ಯ ಬರುತ್ತೆ. ಎಷ್ಟೇ ಕಷ್ಟ ಆಗಲಿ ನಾನು ಇದನ್ನು ಎದುರಿಸ್ತೀನಿ ಅನ್ನೋ ಒಂದು ಮನಸ್ಥಿತಿಗೆ ನಾವು ಬರ್ತೀವಿ. ಇದನ್ನೇ ಮೆಂಟಲ್ resilience ಅಂತ ನಾವು ಮನಃಶಾಸ್ತ್ರದಲ್ಲಿ ಕರಿತೀವಿ. ಇದನ್ನ ಸ್ಥಿತಿಸ್ಥಾಪಕತ್ವ ಅಂತ ಹೇಳಿ ನಾವು ಕನ್ನಡದಲ್ಲಿ ಕರಿತೀವಿ. ಈ ಈ ಒಂದು ಮನಸ್ಥಿತಿ ಒಂದು ಸದೃಢವಾದ ಮನಸ್ಥಿತಿ. ಇದು ನಮಗೆ ಕಷ್ಟಗಳನ್ನ ಎದುರಿಸೋದಕ್ಕೆ ಧೈರ್ಯ, ಸ್ಥೈರ್ಯ ಎಲ್ಲವನ್ನು ಕೊಡುತ್ತೆ. ಸಾಮಾನ್ಯವಾಗಿ ನಮಗೆ ಕಷ್ಟದ ಪರಿಸ್ಥಿತಿ ಬಂದಾಗ ನಾವೇನು ಮಾಡ್ತೀವಿ? ನಮಗೆ ಕಂಗಾಲಾಗತ್ತೆ, ಜೊತೆಗೆ ತುಂಬ ವಿಚಲಿತ ಆಗ್ತೀವಿ, ಸುತ್ತಮುತ್ತಲಿರೋರ್ನೆಲ್ಲ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಜೊತೆಗೆ ಪರಿಸ್ಥಿತಿನೂ ಬ್ಲೇಮ್ ಮಾಡ್ತೀವಿ. ನಾನಿರೋದೇ ಯೂಸ್ ವ್ಯರ್ಥ, ನನ್ನ ಬದುಕೇ ವ್ಯರ್ಥ, ನಾನು ಬದುಕಲೇಬಾರ್ದು, ಹೀಗೆ ಏನೇನೋ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಹೋಗುತ್ತೆ. ಇದಕ್ಕೆಲ್ಲ ಏನಪ್ಪ ಕಾರಣ ಅಂತಂದರೆ ಲ್ಯಾಕ್ ಆಫ್ ಮೆಂಟಲ್ resilience, ಅಂದರೆ ಸ್ಥಿತಿಸ್ಥಾಪಕತ್ವದ ಕೊರತೆ ನಮ್ಮಲ್ಲಿರುತ್ತೆ. ಆದ ಕಾರಣ ನಾವು ಒಂದು ಚಿಕ್ಕ ಕಷ್ಟ ಬಂದ ತಕ್ಷಣ ನಾವು ವಿಪರೀತವಾಗಿ ದುಃಖಪಟ್ಟು ಅಸಹಾಯಕತನನ ಅನುಭವಿಸಿ ವಿಚಲಿತಗೊಂಡು ಎಲ್ಲರನ್ನೂ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತಲಿರೋರು ನಮ್ಗೇನು ಹೇಳ್ತಾರೆ? ಬಿ ಸ್ಟ್ರಾಂಗ್, ಬಿ ಪಾಸಿಟಿವ್ ಅಂತ ಹೇಳಕ್ ಶುರು ಮಾಡ್ತಾರೆ. ಗಟ್ಟಿಯಾಗಿರು ಅಂತ. ಕೇಳಕ್ಕೇನು ತುಂಬ ಚಂದ, ಸ್ಟ್ರಾಂಗ್ ಆಗಿರಬೇಕು, ಪಾಸಿಟಿವ್ ಆಗಿರಬೇಕು, ಗಟ್ಟಿಯಾಗಿರಬೇಕು. ಬಟ್ ಇದನ್ನೆಲ್ಲ ಹೇಗೆ ಕಲ್ತ್ಕೊಳ್ಳೋದು, ಈ ಥರ ಇರೋದಕ್ಕೆ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಕಾಡುತ್ತಲ್ವಾ? ಬನ್ನಿ ಹಾಗಾದರೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಗುಡ್ಡ ಬೆಟ್ಟಗಳನ್ನ ನೋಡ್ತೀವಿ, ಅದ್ರ ಮೇಲೆ ಬಂಡೆ ಕಲ್ಲರನ್ನ ನೋಡ್ತೀವಿ. ಅದು ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ? ಅಪ್ಪ, ಜೋರಾಗಿ ಮಳೆ ಬಂದ್ಬಿಟ್ರೆ, ಜೋರಾಗಿ ಬಿರುಗಾಳಿ ಬಂದ್ಬಿಟ್ರೆ, ಬಿದ್ದು ಹೋದ್ರೆ ನಮ್ಮ ಗತಿ ಏನು ಅಂತ ಅನ್ಸುತ್ತೆ. ಆದರೆ ಬೀಳುತ್ತಾ? ಖಂಡಿತವಾಗೂ ಬೀಳಲ್ಲ. ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಬಂಡೆಗಲ್ಲಿರುವಂಥ ಒಂದು ಆ ಗಟ್ಟಿತನ, ಆ ಒಂದು ಸ್ಥಿರತೆ ನಮ್ಮಲ್ಲೂ ಬರಬೇಕು, ಅಂದರೆ ನಮ್ಮ ಮನಸ್ಸಿಗೆ ಬರಬೇಕು. ಇದು ಹೇಗೆ ಸಾಧ್ಯ ಅಂತಂದರೆ, ಈ resilience ಅನ್ನೋದು ಒಂದು ಗಟ್ಟಿತನ. ಇದು ಏನಪ್ಪ ಅಂತಂದರೆ, ಏನೇ ಪರಿಸ್ಥಿತಿ ಬಂದರೂ ಅದಕ್ಕೆ ಹೊಂದಿಕೊಂಡು ಮರಳಿ ನಾವು ಮೊದಲಿನ ಸ್ಥಿತಿಗೆ ಬರೋದೇ ಮೆಂಟಲ್ ರೆಸಿಲಿಯನ್ಸ್. ಇದಕ್ಕೆ ನಾಲ್ಕು ಮಹತ್ವವಾದ ಗುಣಗಳಿವೆ. ಈ ಮಹತ್ವವಾದ ಗುಣಗಳನ್ನ ನಾವು ಕಲ್ತ್ಕೊಂಡಾಗ ಮೆಂಟಲ್ ರೆಸಿಲಿಯನ್ಸ್ ಅನ್ನೋ ಒಂದು ಔಟ್ಕಮ್ನ ನಾವು ಪಡಿಬಹುದು. ಏನಪ್ಪ ಈ ನಾಲ್ಕು ಮಹತ್ವವಾದ ಗುಣಗಳು ಅಂದರೆ, ಮೊದಲಿಗೆ ಕಾನ್ಫಿಡೆನ್ಸ್ ಅಂದರೆ ಆತ್ಮವಿಶ್ವಾಸ. ಸೊ ಫಸ್ಟ್ ನಾವು ಈ ಥರ ಕಷ್ಟದ ಪರಿಸ್ಥಿತಿ ಬಂದಾಗ ನಮ್ಮ ಸಾಮರ್ಥ್ಯಗಳ ಮೇಲೆ ನಾವು ವಿಶ್ವಾಸವನ್ನು ಬೆಳೆಸ್ಕೋಬೇಕು. ನಾ ಈ ಥರ ಪರಿಸ್ಥಿತಿಗಳನ್ನು ಮುಂಚೆನೂ ಎದುರಿಸಿದ್ದೀನಿ, ಅದರಿಂದ ಸಾಕಷ್ಟು ಪಾಠಗಳನ್ನ ಕಲ್ತಿದ್ದೀನಿ, ನಮ್ಮಲ್ಲಿ ನನ್ನಲ್ಲಿ ಸುಮಾರು ಸಾಮರ್ಥ್ಯಗಳಿವೆ, ಅದನ್ನು ಗುರುತಿಸ್ಕೊಂಡು ಅದನ್ನು ಉಪಯೋಗಿಸ್ಕೊಂಡು ಈ ಪರಿಸ್ಥಿತಿನ ನಾನು ಎದುರಿಸೋಣ, ಖಂಡಿತವಾಗ್ಲೂ ನಾನು ಅವಾಗ ಈ ಪರಿಸ್ಥಿತಿಯಿಂದ ಹೊರಗೆ ಬರ್ತೀನಿ, ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ನಮ್ದಾಗುತ್ತೆ. ಸೊ ಮೊದಲನೇ ಗುಣ ಕಾನ್ಫಿಡೆನ್ಸ್, ಇದನ್ನ ನಾವು ಬೆಳೆಸ್ಕೋಬೇಕು. ಎರಡನೇ ಗುಣ ಏನು ಅಂತಂದ್ರೆ ಕಮಿಟ್ಮೆಂಟ್. ಏನ್ ಕಮಿಟ್ಮೆಂಟ್ ಅಪ್ಪ ಅಂತಂದ್ರೆ, ನಾವು ಏನೇ ಒಂದು ಆಗ್ಬೇಕು ಅಂತ ಅಂದ್ಕೊಳ್ತೀವೋ, ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಆಗಿರ್ಬೋದು ಅಥವಾ ನಮ್ಮ ಗುರಿಗಳಾಗಿರ್ಬೋದು, ಅದನ್ನ ನಾನು ಮಾಡಬೇಕು, ಅದನ್ನ ನಾನು ಮಾಡ್ತೀನಿ ಅಂದರೆ ಅದಕ್ಕೊಂದು ಬದ್ಧತೆ, ಅದಕ್ಕೊಂದು ರೆಸ್ಪಾನ್ಸಿಬಿಲಿಟಿ, ಅದ್ರ ಹೊಣೆ ನಾವು ತಗೋಬೇಕು. ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಅಡೆ ಅಡೆತಡೆಗಳು ಬರಲಿ, ನಾನು ಅದನ್ನು ಮಾಡೇ ತೀರ್ತೀನಿ ಅನ್ನೋ ಒಂದು ಛಲ ನಮ್ದಾಗಬೇಕು. ಇದನ್ನ ಕಮಿಟ್ಮೆಂಟ್ ಅಂತ ಕರಿತೀವಿ. ಇದು ಮೆಂಟಲ್ ರೆಸಿಲಿಯನ್ಸ್ನ ಬೆಳೆಸ್ಕೊಳ್ಳೋದಕ್ಕೆ ತುಂಬ ಮಹತ್ವವಾದ ಗುಣ. ಇನ್ನು ಮೂರನೇದು ಏನಪ್ಪಾ ಅಂತಂದ್ರೆ ಕಂಟ್ರೋಲ್. ಏನ್ ಕಂಟ್ರೋಲ್ ಅಪ್ಪ ಅಂದ್ರೆ ನಮ್ಮ ಮನಸ್ಸಿನ ಮೇಲೆ ಒಂದು ಕಂಟ್ರೋಲ್, ಒಂದು ಹತೋಟಿ. ಅಂದ್ರೆ ಸಾಮಾನ್ಯವಾಗಿ ಪರಿಸ್ಥಿತಿಗಳು ವಿಕೋಪಕ್ಕೆ ಹೋದಾಗ ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ನಡವಳಿಕೆಗಳು ಏರ್ಪೇರಾಗ್ತಾ ಹೋಗುತ್ತೆ. ಇದರಿಂದ ನಮಗೆ ಸಮಸ್ಯೆ ಜೊತೆ ಇನ್ನೊಂದು ಸಮಸ್ಯೆ ಉದ್ಭವ ಆಗುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ನನ್ನ ಆಲೋಚನೆಗಳು ಹೇಗಿರಬೇಕು, ನನ್ನ ಭಾವನೆಗಳು ಹೇಗಿರಬೇಕು, ನನ್ನ ಮನಸ್ಸನ್ನ ಹೇಗೆ ಹತೋಟಿ ತಗೊಂಡು ನಾನು ನಡ್ಕೋಬೇಕು, ಅದರಿಂದ ನನಗೂ ತೊಂದರೆ ಆಗ್ಬಾರ್ದು, ಸುತ್ತಮುತ್ತಲಿರೋರ್ಗೂ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿರ್ಧಾರ ತಗೊಂಡು ನಮ್ಮ ಮನಸ್ಸಿನ ಹತೋಟಿಗೆ ತಗೊಂಡ್ರೆ ನಿಮಗೆ ಎಗೇನ್ ಮನ್ ಮೆಂಟಲ್ ರೆಸಿಲಿಯನ್ಸ್ನ ಬೆಳೆಸ್ಕೊಳ್ಳೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ಇನ್ನು ನಾಲ್ಕನೇ ಮಹತ್ವ ಗುಣ ಏನು ಅಂತಂದ್ರೆ ಚಾಲೆಂಜಿಂಗ್ ಆ್ಯಟಿಟ್ಯೂಡ್. ಈ ಒಂದು ಚಾಲೆಂಜಿಂಗ್ ಆ್ಯಟಿಟ್ಯೂಡ್ನ ನಾವು ಬೆಳೆಸ್ಕೋಬೇಕು. ಏನಪ್ಪಾ ಅಂತಂದ್ರೆ ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, use this as an opportunity not as a threat ಅಂತ. ಅಂದ್ರೆ ಈ ಒಂದು ಪರಿಸ್ಥಿತಿನ ನೀನು ಅವಕಾಶವಾಗಿ ನೋಡು, ಇದನ್ನ ಒಂದು ಸೋಲು ಅಂತಾಗ್ಲಿ ಒಂದು ಹೆದರಿಕೆ ಅಂತಾಗ್ಲಿ ನೋಡ್ಬೇಡ. ಯಾಕಂದ್ರೆ ಈ ಪರಿಸ್ಥಿತಿ ಏನೋ ನಿನಗೆ ಕಲಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತಿದೆ, ಇದರಿಂದ ನೀನು ಬೆಳಿತೀಯಾ, ಆದ್ರಿಂದ ಈ ಒಂದು ಅವಕಾಶನ ನೀನು ಹೆದ್ರ ಹೆದರಿಕೆ ಅಂತ ನೋಡಿ ಓಡ್ ಹೋಗ್ಬೇಡ, ಇದನ್ನ ತಪ್ಪಿಸ್ಕೋಬೇಡ, ಇದನ್ನ ನೀನು ಫೇಸ್ ಮಾಡು ಅನ್ನೋದನ್ನ ನಾವು ನಮಗ್ ನಾವೇ ಹೇಳ್ಕೊಡ್ಬೇಕು. ಈ ನಾಲ್ಕು ಗುಣಗಳನ್ನ ನಾವು ಕಲ್ತ್ಕೊಂಡಾಗ ಖಂಡಿತವಾಗ್ಲೂ ನಾವು ಮೆಂಟಲ್ ರೆಸಿಲಿಯನ್ಸನ್ನ ಬೆಳೆಸ್ಕೋಬಹುದು. ಇನ್ನು ಈ ನಾಲ್ಕು ಗುಣಗಳನ್ನ ಕಲ್ತ್ಕೊಂಡ ಆದ್ಮೇಲೆ ಇದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಅಂದ್ರೆ ಒಂದಿಷ್ಟು ಟೆಕ್ನಿಕ್ಸ್ ಬೇಕಾಗುತ್ತೆ, ಒಂದಿಷ್ಟು ಟಿಪ್ಸ್ ಬೇಕಾಗುತ್ತೆ ಅಂತ ನಾರ್ಮಲಿ ನಮಗೆ ಅನ್ಸುತ್ತೆ. ಇದನ್ನ ಹೇಗೆ ಬೆಳೆಸ್ಕೋಬಹುದು ಅನ್ನೋ ಒಂದು ಟೆಕ್ನಿಕ್ಸ್ನ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ ನಮ್ಗೇನು ಯೋಚನೆ ಬರುತ್ತೆ ಅಂದ್ರೆ, ತಪ್ಪಿಸ್ಕೊಂಬಿಡೋಣ, ಅವಾಯ್ಡ್ ಮಾಡಿಬಿಡೋಣ, ಅದನ್ನ ಫೇಸೇ ಮಾಡೋದು ಬೇಡ, ಅವಾಗ ಏನಾಗುತ್ತೆ, ಸಮಸ್ಯೆ ಪರಿಹಾರ ಆಗುತ್ತಾ? ಸ್ವಲ್ಪ ಸಿಗುತ್ತಾ? ಇಲ್ಲ, ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ನಾಲ್ಕು ಗುಣಗಳನ್ನು ನಾವು ಕಲ್ತ್ಕೊಂಡಾಗ ನಾವು ಮೆಂಟಲ್ ರೆಸಿಲಿಯನ್ಸನ್ನು ಬೆಳೆಸ್ಕೋಬೋದು. ಬೆಳೆಸ್ಕೊಳ್ಳೋದೇನೋ ಸರಿ, ಬಟ್ ಒಂದಿಷ್ಟು ಟೆಕ್ನಿಕ್ಸ್ಗಳು, ಒಂದಿಷ್ಟು ಟಿಪ್ಸ್ಗಳು ಸಹಿತ ನಮಗೆ ಬೇಕಾಗತ್ತೆ ಈ ಬೆಳೆಸ್ಕೊಳ್ಳೋದಿಕ್ಕೆ. ಈ ಟೆಕ್ನಿಕ್ಸ್ಗಳನ್ನ ಇವಾಗ ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ಈ ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ ಅದನ್ನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಲ್ವಾ? ಅವಾಯ್ಡ್ ಮಾಡಿಬಿಡೋಣ, ಆವಾಗ ನಮಗೆ ಅದನ್ನು ಎದುರಿಸೋ ಪರಿಸ್ಥಿತಿನೇ ಬೇಡ ಅಂತ. ಹಾಗೆ ಮಾಡೋ ಬದಲು ಆ ಪರಿಸ್ಥಿತಿನಲ್ಲಿ ನನಗೆ ಯಾವ್ಯಾವ ಥರ ಭಾವನೆಗಳು ಬರುತ್ತೆ, ಯಾವ್ಯಾವ ಥರ ಆಲೋಚನೆಗಳು ಬರುತ್ತೆ, ಅದನ್ನು ನಾನು ಹೆಂಗೆ ನಿಭಾಯಿಸೋದನ್ನ ಕಲ್ತ್ಕೋಬೇಕು ಅಂತ ನಾವು ಯೋಚನೆ ಮಾಡಬೇಕು. ಅಂದರೆ ಇವಾಗ ನಾನು ಎಲ್ಲೋ ಹೋಗಬೇಕು, ಅಲ್ಲಿ ಹೋಗಿ ಮಾತಾಡಬೇಕು ಅಂತ ಇರುತ್ತೆ. ಅಯ್ಯೋ ಬೇಡ, ಅಲ್ಲಿ ಹೋಗೋದು ಬೇಡ, ಮಾತಾಡೋದು ಬೇಡ, ಯಾಕಂತಂದರೆ ನಾನು ಮಾತಾಡಿದ್ರೆ ನನಗೆ ಯಾರೋ ಒಂದಿಷ್ಟು ಜನ ಆಡ್ಕೋಬಹುದು, ನಂಗೆ ಅವಮಾನ ಮಾಡಬಹುದು, ಅದರಿಂದ ನಂಗೆ ಬೇಸರ ಆಗುತ್ತೆ, ಅದಕ್ಕೆ ಬೇಡವೇ ಬೇಡ, ಅಲ್ಲಿ ಹೋಗೋದೇ ಬೇಡ ಅಂತ ನಾವು ನಿರ್ಧಾರ ಮಾಡ್ತೀವಿ. ಈ ಥರ ಮಾಡೋ ಬದಲು ಅದೇನೇ ಆಗಲಿ, ನಂಗೆ ಬೇಸರ ಆಗ್ಬೋದು, ದುಃಖ ಆಗ್ಬೋದು, ಗಾಬರಿ ಆಗ್ಬೋದು, ಆತಂಕ ಆಗ್ಬೋದು, ಏನೇ ಆಗ್ಬೋದು, ಅದನ್ನು ನಾನು ಎದುರಿಸ್ತೀನಿ, ಅದನ್ನು ಎದುರಿಸೋಣ ಅಂತ ನಾವು ಮನಸ್ಥೈರ್ಯ ತಂದ್ಕೊಂಡು ಅಲ್ಲಿ ಹೋದಾಗ ನಾವು ಬರೀ ಪರಿಸ್ಥಿತಿನ ಎದುರಿಸೋದಲ್ಲ, ಜೊತೆಗೆ ಈ ನೆಗೆಟಿವ್ ಎಮೋಷನ್ಸ್ ನಮ್ಗೆ ಏನು ಬರುತ್ತೆ ಅದನ್ನು ಸಹಿತ ನಾವು ನಿಭಾಯಿಸೋದನ್ನು ಕಲ್ತ್ಕೊಳ್ತಾ ಹೋಗ್ತೀವಿ. ಹೀಗೆ ನಮ್ಮ ಮೈಂಡನ್ನು ಸಮಸ್ಯೆ ಕಡೆ ನಾವು ಬರೀ ಗಮನ ಹರಿಸೋದಲ್ಲ, ಜೊತೆಗೆ ಸೊಲ್ಯೂಷನ್ ಕಡೆ ನಾವು ಹರಿಸ್ತಾ ಹೋಗಬೇಕು. ಬರೀ ಎರಡನೇ ಟೆಕ್ನಿಕ್ ಏನಪ್ಪ ಅಂತಂದರೆ ಪಾಸಿಟಿವ್ ಸೆಲ್ಫ್ ಟಾಕ್. ಸೊ ನಮ್ಮ ಜೊತೆ ನಾವು ಹೇಗೆ ಮಾತಾಡ್ಕೊಳ್ತೀವಿ, ಜೊತೆಗೆ ನಮ್ಮ ಬಗ್ಗೆ ನಾವು ಏನು ಮಾತಾಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಒಂದು ಮಾತು ಏನಿರುತ್ತೆ ಅದು ಪಾಸಿಟಿವ್ ಆಗಿರಬೇಕು. ಲೈಕ್ ತುಂಬ ನಮಗೆ ನಾವೇ ಬೈಕೊಳ್ಳೋದು, ನಮ್ಮನ್ನು ನಾವೇ ತುಂಬ ಕೀಳು ಮಾಡ್ಕೊಳ್ಳೋದನ್ನು ಮಾಡಬಾರ್ದು. ಅಥವಾ ತುಂಬ ಬೇರೆಯವ್ರನ್ನೂ ಸಹಿತ ನಾವು ಬ್ಲೇಮ್ ಮಾಡಬಾರ್ದು. ಅಂದರೆ ನಾನು ಅಯ್ಯೋ ಪಾಪ, ನನ್ನ ಪರಿಸ್ಥಿತಿಗೆ ಬೇರೆಯವರೇ ಕಾರಣ, ನಾನು ಕಾರಣ ಅಲ್ಲ, ನನ್ನ ಯಾರೂ ಅರ್ಥ ಮಾಡ್ಕೊಳ್ಳೋರಿಲ್ಲ, ಅದಕ್ಕೆ ನಾನು ಹಿಂಗಾಗ್ಬಿಟ್ಟಿದ್ದೀನಿ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಇದೆಲ್ಲ ನೆಗೆಟಿವ್ ಸೆಲ್ಫ್ ಟಾಕ್ ಆಗುತ್ತೆ. ಈ ಥರ ಮಾತಾಡೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಧೈರ್ಯನೂ ಕುಗ್ತಾ ಹೋಗುತ್ತೆ, ನಮಗೆ ಮೆಂಟಲ್ ರೆಸಿಲಿಯನ್ಸನ್ನು ಬಿಲ್ಡ್ ಮಾಡ್ಕೋಗ್ಲಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆದ್ದರಿಂದ ನಾವು ಯಾವಾಗಲೂ ಪಾಸಿಟಿವ್ ಸೆಲ್ಫ್ ಟಾಕ್ನ ಅಭ್ಯಾಸ ಮಾಡ್ಕೋಬೇಕು. ಇನ್ನು ಮೂರನೇ ಟೆಕ್ನಿಕ್ ಏನಪ್ಪ ಅಂತಂದರೆ, ನಮ್ಮ ಎಫರ್ಟ್ಸನ್ನು ನಾವು ಅಪ್ರಿಷಿಯೇಟ್ ಮಾಡೋದನ್ನು ಕಲ್ತ್ಕೋಬೇಕು. ಇವಾಗ ನಮ್ಮ ಮಕ್ಕಳು ಏನಾದ್ರೂ ಎಕ್ಸಾಮಲ್ಲಿ ಚೆನ್ನಾಗಿ ಎಫರ್ಟ್ಸ್ ಹಾಕಿ ಒಳ್ಳೆ ರಿಸಲ್ಟ್ ತೊಗೊಳ್ಳಿಲ್ಲ ಅಂತಂದರೆ ಏನು ಮಾಡ್ತೀವಿ ನಾವು? It's okay, ನೀವು ಒಳ್ಳೆ ಎಫರ್ಟ್ಸ್ ಹಾಕಿದ್ಯಾ, ರಿಸಲ್ಟ್ ಈ ಸರಿ ಚೆನ್ನಾಗಿ ಬರಲಿಲ್ಲ ಅಂದ್ರೇನು ಮುಂದಿನ ಸರಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಮಗುಗೆ ಭರವಸೆ ಕೊಡ್ತೀವಲ್ವ? ಅದೇ ಥರ ನಾವು ಅಂದ್ಕೊಂಡಿದ್ದ ರಿಸಲ್ಟು ನಮಗೆ ಸಿಗಲಿಲ್ಲ ಅಂತಂದರೆ ನಮ್ಮನ್ನು ತಾವೇ ತುಂಬ ಬೈಕೊಳ್ಳೋ ಬದಲು ನಾವೇನು ಅನ್ಕೋಬೇಕು ಅಂತಂದರೆ, it's okay, ನಾನು ಒಳ್ಳೆ ಎಫರ್ಟ್ಸ್ ಹಾಕಿದ್ದೀನಿ, ಇನ್ನೂ ಒಳ್ಳೆ ಎಫರ್ಟ್ಸ್ ಹಾಕ್ತೀನಿ ಮುಂದೆ, ಆವಾಗ ನನಗೆ ಬೇಕಾಗಿರೋ ಒಂದು ರಿಸಲ್ಟ್ ಸಿಗುತ್ತೆ ಅನ್ನೋ ಒಂದು ಸಮಾಧಾನಕ್ಕೆ ನಾವು ಬರಬೇಕು. ಇದರಿಂದ ಕೂಡ ಮೆಂಟಲ್ ರೆಸಿಲಿಯನ್ಸ್ ಅನ್ನೋದು ಬೆಳೀತಾ ಹೋಗುತ್ತೆ. ಇನ್ನು ಕೊನೆಯದಾಗಿ ನಮಗಿಷ್ಟೆಲ್ಲ ಮಾಡಿದರೂ ನಮ್ಮ ಕೈಯಲ್ಲಿ ಮೆಂಟಲ್ ರೆಸಿಲಿಯನ್ಸ್ ಬೆಳೆಸ್ಕೊಳಕ್ಕಾಗ್ತಿಲ್ಲಪ್ಪ ಅಂತಂದಾಗ ನಾವೇನು ಮಾಡಬೇಕು ಅಂತಂದರೆ, ಒಂದು ಪರಿಸ್ಥಿತಿನ ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಆ ಪರಿಸ್ಥಿತಿ ಏನಂತಂದರೆ ಒಂದು ಕಷ್ಟವಾದ ಪರಿಸ್ಥಿತಿ, ನಮ್ಮ ಕೈಲಿ ಆಗ ನನಗೆ ಎದುರಿಸೋಕ್ಕೆ ಆಗಲ್ಲ ಅನ್ನೋ ಒಂದು ಪರಿಸ್ಥಿತಿನ ನಾವು ಇಮ್ಯಾಜಿನ್ ಮಾಡಿಕೊಂಡು ಆ ಒಂದು ಸಂದರ್ಭ ಬಂದಾಗ ಬಹುಶಃ ನಾನು ಈ ಥರ ಬಿಹೇವ್ ಮಾಡ್ಬೋದು, ಈ ಥರ ಯೋಚನೆಗಳು ನಂಗೆ ಬರ್ಬೋದು, ಈ ಥರ ನೆಗೆಟಿವ್ ಫೀಲಿಂಗ್ಸ್ ಬರ್ಬೋದು, ಥಾಟ್ಸ್ ಬರ್ಬೋದು, ಈ ಥರ ತುಂಬ ಅನ್ಪ್ಲೆಸೆಂಟಾಗಿ ನಾನು ಬಿಹೇವ್ ಮಾಡ್ಬೋದು ಅನ್ನೋ ಒಂದು ಐಡಿಯಾನ ನಾವು ತಂದ್ಕೊಂಡು ಅದ್ರ ಬಗ್ಗೆ ಇಮ್ಯಾಜಿನೇಷನ್ನ ಮಾಡ್ಕೋಬೇಕು. ಇದರ ನಂತರ ಏನು ಮಾಡಬೇಕು ಅಂತಂದರೆ, ಇದೇ ಸಂದರ್ಭದಲ್ಲಿ ಒಂದು ಒತ್ತಡದ ಪರಿಸ್ಥಿತಿಯಲ್ಲಿ ನಾನು ಹೀಗೆ ನಡ್ಕೊಂಡ್ರೆ ಹೇಗಿರುತ್ತೆ, ಸೊ ಚೆನ್ನಾಗಿ ನಡ್ಕೊಂಡ್ರೆ ಹೇಗಿರುತ್ತೆ, ಆವಾಗ ನನ್ನ ಥಾಟ್ಸ್ ಹೇಗಿರಬೇಕು, ನನ್ನ ಫೀಲಿಂಗ್ಸ್ ಏನಿರಬೇಕು, ನನ್ನ ನಡವಳಿಕೆ ಹೇಗಿರಬೇಕು ಅಂತ ನೀವು ಏನನ್ನು ಬಯಸ್ತೀರೋ ಅದನ್ನು ಇಮ್ಯಾಜಿನ್ನ ಮಾಡ್ಕೊಳ್ಳಿ ಎರಡನೇ ಭಾಗದಲ್ಲಿ. ಇವೆರಡೂ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ನೀವು ಮಾನಸಿಕವಾಗಿ ಸಿದ್ಧತೆಯನ್ನು ಮಾಡ್ಕೊಳ್ತೀರಾ. ಸೊ ಏನೇ ಒಂದು ಒಂದು ಒತ್ತಡ ಪರಿಸ್ಥಿತಿ ನನಗೆ ಬಂದಾಗ ನಾನು ಯಾವ ಥರ ಬಿಹೇವ್ ಮಾಡಬೇಕು, ನನ್ನ ಮನಸ್ಸನ್ನು ಹೇಗೆ ಹತೋಟಿಗೆ ತಗೋಬೇಕು, ನಾನು ಯಾವ ಥರ ನಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದೆಲ್ಲ ಮಾಡಿನೂ ನಿಮಗೆ ಇನ್ನೂ ನನಗೆ ಸಹಾಯ ಬೇಕಪ್ಪ, ಮಾರ್ಗದರ್ಶನ ಬೇಕಪ್ಪ ಅಂದರೆ ದಯವಿಟ್ಟು ನಮ್ಮಂಥ ಕೌನ್ಸಿಲರ್ಸು ಮತ್ತು ಸೈಕಾಲಜಿಸ್ಟ್ಗಳ ಹೆಲ್ಪನ್ನು ತಗೊಳ್ಳೋದನ್ನು ಮರಿಬೇಡಿ. ಸದಾ ನಾವು ಸಿದ್ಧರಿರ್ತೇವೆ ನಿಮಗೆ ಗೈಡ್ ಮಾಡೋದಕ್ಕೆ. ಸೊ ಸೊ ನಿಮ್ಗೇನೇ ಪರಿಸ್ಥಿತಿಗಳು ಬಂದ್ರೂ, ಎಸ್ಪೆಷಲಿ ಕಷ್ಟವಾದ ಪರಿಸ್ಥಿತಿ ಬಂದಾಗ ಅದನ್ನು ಅವಾಯ್ಡ್ ಮಾಡೋದಾಗಲಿ ಅಥವಾ ಅದರಿಂದ ತುಂಬ ಕುಗ್ಗೋದಾಗಲಿ ಕಂಗಾಲಾಗೋದಾಗಲಿ ಮಾಡ್ದೇನೆ ಅದನ್ನು ಫೇಸ್ ಮಾಡೋದನ್ನು ಕಲ್ತ್ಕೋಬೇಕು. ಅದು ಹೇಗೆ ಸಾಧ್ಯಪ್ಪ ಅಂತ ಅಂದರೆ, ನಾನು ಹೇಳಿರುವಂಥ ನಾಲ್ಕು ಗುಣಗಳು ಮತ್ತು ಫೈವ್ ಟೆಕ್ಸಿ ಟೆಕ್ನಿಕ್ಸ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಸಾಧ್ಯ ಆಗುತ್ತೆ. ಜೊತೆಗೆ ನಾನು ಮೆಂಟಲ್ ರೆಸಿಲಿಯನ್ಸನ್ನು ಬೆಳೆಸ್ಕೊಳ್ತೀನಿ ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ಟನ್ನು ಬೆಳೆಸ್ಕೊಂಡು ನಮ್ಮ ಪ್ರೊಫೆಷ್ನಲ್ಸ್ ಹೆಲ್ಪನ್ನು ತೊಗೊಂಡು ನೀವು ಪ್ರಯತ್ನ ಪಟ್ಟರೆ ಖಂಡಿತ ಸಾಧ್ಯ ಆಗುತ್ತೆ. ಹೀಗಾಗಿ ಏನೇ ಸಂಕಟಗಳು ಬಂದಾಗೂ ಜಾಸ್ತಿ ಕುಗ್ದೇನೆ ಅಥವಾ ತುಂಬ ಖುಷಿಯಾದ ಸಂದರ್ಭದಲ್ಲಿ ಜಾಸ್ತಿ ಹಿಗ್ದೇನೆ ಎಲ್ಲ ಪರಿಸ್ಥಿತಿಗಳನ್ನು ಸಮಾನವಾಗಿ ನೋಡಿ ಅದನ್ನು ಎದುರಿಸುವಂಥ ಶಕ್ತಿ ನಿಮ್ಮೆಲ್ಲರದ್ದು ಆಗಲಿ ಅಂತ ಹೇಳಿ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.